ನಮಸ್ಕಾರ ಇವತ್ತ ತಮ್ಮ ಚಾನೆಲ್ ಮುಖಾಂತರ ಇವತ್ತು ಕಲಬುರ್ಗಿ ಜನತೆಗೆ ಒಂದು ಮೆಸೇಜ್ ಕೊಡೋಕೆ ನಾವು ಇವತ್ತ ತಮಗೆಲ್ಲ ಕರೆದಿದ್ದು ವಿಷಯ ಏನಂದ್ರೆ ಕೆ ಎಚ್ ಬಿ ಸೈಟ್ ಸೈಟ್ ನಂಬರ್ ಒನ್ ಟೋಟಲ್ ಇಪ್ಪತ್ ಸಾವಿರ ನಾಲ್ಕುನೂರ ಐವತ್ತು ಸ್ಕ್ವೈರ್ ಫೀಟ್ ಇದು ಪ್ರಾಪರ್ಟಿ ಇದು ಮೊಹಮ್ಮದ್ ವಹೀದ್ ಅಲಿ ಮೊಹಮ್ಮದ್ ಫತೆಖ ಸಾವಿರ ಏಳನಲ್ಲಿ ಇವರಿಗೆ ಈ ಪ್ರಾಪರ್ಟಿ ಕೆಎಚ್ ಬಿಲ್ ಅಲಾಟ್ಮೆಂಟ್ ಆಗ್ತದೆ ಆಮೇಲೆ ಇಪ್ಪತ್ ಮೂರ್ ನಲ್ಲಿ ಇಪ್ಪತ್ ಹದಿನೆಂಟ್ನಲ್ಲಿ ಎರಡ್ ಸಾವಿರ ಹದಿನೆಂಟನಲ್ಲಿ ಮೊಹಮ್ಮದ್ ಯಾಕೋ ಮೊಬಿನ್ ಮೊಹಮ್ಮದ್ ಅಲಿ ಮನಿಯಾರ್ ಅಂತ ಇವರಿಗೆ ಇದು ಸೆಲ್ಡಿಡ್ ಮಾಡ್ತಾರೆ ಡಾಕ್ಯುಮೆಂಟ್ಸ್ ಇದು ನೋಡಿ ಚಲೋ ಹ್ಮ್ ಆಮೇಲೆ ಸೆಲ್ ಲಿಡ್ ಆದ್ಮೇಲೆ ಇದು ಈ ಆಸ್ತಿ ಏನ್ ಮಾಡ್ತಾರ ಅಂದ್ರೆ ಇಪ್ಪತ್ಮೂರಲ್ಲಿ ಅಶ್ಫಾಕ್ ಅಹಮದ್ ಅಬ್ದುಲ್ ನಬಿ ಅಂತ ಒಂದು ವ್ಯಕ್ತಿ ಒಂದು ಸಹಕಾರ ಪಟ್ನಿ ಸಹಕಾರ ಸಂಘ ಅಂತ ಒಂದು ಇದು ಕೋಪರೇಟಿವ್ ಬ್ಯಾಂಕ್ ಇದೆ ಇಲ್ಲಿ ಒಂದು ಐವತ್ತು ಲಕ್ಷ ರೂಪಾಯಿ ಲೋನ್ ತಗೋತಾರೆ ಇವರು ಯಾರು ತಗೋತಾರ ಅಂದ್ರೆ ಅಶ್ಫಾಕ್ ಅಹ್ಮದ್ ಅಬ್ದುಲ್ ನಬಿ ಇವ್ರು ಲೋನಿಗೆ ಕೊಲೆಟ್ರಲ್ ವಾಯದಲ್ಲಿ ಕೊಡ್ತಾರೆ ಯಾವ ಪ್ರಾಪರ್ಟಿ ಕೊಡ್ತಾರೆ ಎರಡ್ ಸಾವಿರದ ಇಪ್ಪತ್ ಹದಿನೆಂಟನಲ್ಲಿ ಏನ್ ಆಸ್ತಿ ಮನಿಯಾರ್ ಏನು ಏನ್ ಸೆಲೆಡ್ ಮಾಡ್ತಾರ ಆ ಆಸ್ತಿ ಕೊಲೆಟ್ರಲ್ ಫೇಕ್ ಡಾಕ್ಯುಮೆಂಟ್ ಮಾಡಿ ಫೇಕ್ ಖಾತಾ ಮಾಡಿ ಇದು ಕೊಲೆಟ್ರಲ್ ಕೊಡ್ತಾರೆ ವಾಯದಲ್ಲಿ ಅವರು ವಾಯದಲ್ಲಿ ಅಂದ್ರೆ ಒಂದು ದೊಡ್ಡ ಮುಖಂಡ ಕಾಂಗ್ರೆಸ್ ನಲ್ಲಿ ಎಮ್ ಎಲ್ ಎ ನಾರ್ತ್ ಎಂ ಹ್ಯಾಂಡ್ ಅವರು ಎಕ್ಸ್ ಸಿಂಡಿಕೇಟ್ ಮೆಂಬರ್ ಎಕ್ಸ್ ಮೈನಾರಿಟಿ ಅಧ್ಯಕ್ಷರು ಗುಲ್ಬರ್ಗ ಅವ್ರು ವಾಯುದಲ್ಲಿ ಅಂದ್ರೆ ದೊಡ್ಡ ಹೆಸರು ಇಂಥವ್ರಿಗೆ ನಾಮಿನೇಟ್ ಮಾಡ್ಬೇಕಾಗಿತ್ತು ಕಾಂಗ್ರೆಸ್ ಅವರು ಯಾಕೋ ಮೊನ್ನೆ ಲಿಸ್ಟ್ ನಲ್ಲಿ ಮಿಸ್ ಮಿಸ್ ಆಗಿದೆ ಮತ್ತೆ ವಾಯದಲ್ಲಿ ಏನ್ ಅಂದ್ರೆ ಇದು ಮೊನ್ನೆ ನಾನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ಇದು ಒಂದು ಹಿಂದಿ ಚಾನೆಲ್ ನಲ್ಲಿ ಕೊಟ್ಟಾಗ ವಾಯದಲ್ಲಿ ಲಾಸ್ಟ್ ವೀಕ್ ನಾನು ಸೋಷಿಯಲ್ ಮೀಡಿಯಾ ಕೊಟ್ಟಾಗ ಮೊನ್ನೆ ಮಂಡ್ಯ ದಿನ ವಾಯದಲ್ಲಿ ಹೋಗಿ ಈ ಸಹಕಾರ ಸಂಘದಲ್ಲಿಂತ ಏನ್ ಐವತ್ತು ಲಕ್ಷ ರೂಪಾಯಿ ತಗೋತಾರೆ ಇವ್ರಿಗೆ ಐವತ್ ಲಕ್ಷ ರೂಪಾಯಿ ಕಟ್ತಾರೆ ಐವತ್ ಲಕ್ಷ ರೂಪಾಯಿ ಕಟ್ತಾರ ಇವರು ಕೃಷ್ಣಾರೆಡ್ಡಿ ಅವರು ದನಿ ಎತ್ತಿದ್ದಾರೆ ರೂಪಾಯಿ ತುಂಬಮ್ಮ ಕಟ್ತಾರೆ ವಾಯದಲ್ಲಿ ಲಕ್ಷ ಕಟ್ಟ ಮೇಲೆ ಬ್ಯಾಂಕ್ ನಲ್ಲಿ ಅದು ಮಾಡಿಗೇಜ್ ಕ್ಯಾನ್ಸಲೇಷನ್ ಆಗಬೇಕು ಆಸ್ ಪರ್ ಕಾನೂನು ರೀತಿಲೆ ಅದು ಗೆ ಬ್ಯಾಂಕಿಗೆ ಸಬ್ ರಿಜಿಸ್ಟರ್ ನಲ್ಲಿ ಆನ್ಲೈನ್ ಹಾಕ್ತಾರೆ ವಾಯದಲ್ಲಿ ಅವರು ನಾನು ಇಮಿಡಿಯೇಟ್ ಮಧ್ಯಾಹ್ನ ಮೂರೂರಿ ಗಂಟೆಗೆ ಡೇಟ್ ಕೊಡ್ತಾರೆ ಕ್ಯಾನ್ಸಲೇಷನ್ ಟೋಕನ್ ಅಲರ್ಟ್ ಆಗುತ್ತೆ ನಾನು ಮಧ್ಯಾಹ್ನದಾಗ ಎರಡು ಗಂಟೆ ಎರಡು ಐವತ್ತೋಗಿ ಸಬ್ಜಿಸ್ಟರ್ ಅವರಿಗೆ ಒಂದು ರೈಟಿಂಗ್ ನಲ್ಲಿ ಈ ಆಸ್ತಿ ಬಗ್ಗೆ ಇದು ಯಾವ ತರ ಫ್ರಾಡ್ ಆಗಿದೆ ಹೆಂಗ್ ಕಳತನ ಆಗಿದೆ ಹೆಂಗ್ ಇದು ಫೇಕ್ ಖಾತಾ ಹಚ್ಚಿದ್ರು ಗದ್ದಲು ಮಾಡಿದಾರ ಅಂತ ನಾನು ರೈಟಿಂಗ್ ನಲ್ಲಿ ಸಬ್ ಕೊಟ್ಟಿದ್ದೀನಿ ಗ್ರೀನ್ ಪೆನ್ ನಲ್ಲಿ ಸಬ್ ಸೈನ್ ಮಾಡಿದ್ದಾರೆ ಅದು ಕ್ಯಾನ್ಸಲೇಷನ್ ಅಲ್ಲಿ ಸ್ಟಾಪ್ ಆಗುತ್ತೆ ಕ್ಯಾನ್ಸಲೇಷನ್ ನಾವು ಯಾಕೆ ಸ್ಟಾಪ್ ಮಾಡಿದ್ವು ಅಂದ್ರೆ ಅವಾಗ ಗ್ರೀನ್ ಖಾತಾ ಏನ್ ನಡೀತೀವಿ ಮಹಾನಗರ ಪಾಲಿಕೆಯಲ್ಲಿ ಕಳ್ಳರು ಫೇಕ್ ಖಾತಾಗಳು ಮಾಡುತ್ತಿದ್ದರು ಈಗ ಈ ಖಾತಾ ಆಗಿದೆ ಈ ಖಾತಾ ಮಾಡಕ್ ಸಾಧ್ಯನೇ ಇಲ್ಲ ಈಗ ವಾಯ್ ಈ ಖಾತಾ ಮಾಡಿಕೊಂಡು ಸಬ್ ರಜಿಸ್ಟರ್ ಆಫೀಸಿಗೆ ಹೋದಾಗ ಅದು ಕ್ಯಾನ್ಸಲೇಷನ್ ಆಗ್ತದೆ ఇవ్ ఏందటింగ్ సర్ప్రైజ్ మేలు ఒత్త ఎంఎల్ మనిషిని అదూ ఇద్దీ ఇద్దా ఈ వయ ప్రెషర్ మాస్ ఆఫీసర్ మేల్ అది ఒక ఏజెంట్ ఇస్మైల్ అంత డీడ్ రైటర్ అవును కళ్ళ అంత కళ్ళి డీడ్ రైటర్ రద్దు పడే సర్కార ಮತ್ ಇದೇ ಆಸ್ತಿ ವಾಯದಲ್ಲಿ ಅವರು ಮತ್ತೊಂದಿಬ್ಬರಿಗೆ ಅಗ್ರಿಮೆಂಟ್ ಫಾರ್ ಸೆಲ್ ಮಾಡಿಕೊಡ್ತಾರೆ ಕಾಂಗ್ರೆಸ್ ದೊಡ್ಡ ನಾಯಕ ವಾಯದಲ್ಲಿ ಪಾತೆ ಖಾನಿ ಅಂದ್ರೆ ಮತ್ ನನ್ ಮೇಲೆ ಒತ್ತಾಯ ಪ್ರೆಷರ್ಗಳು ಬರ್ತಾ ಇದೆ ಅವ್ರದ್ದು ಇವ್ರದ್ದು ಮೊನ್ನೆ ಈ ವಾಯದಲ್ಲಿ ಕೆಲವೊಂದು ಮುಖಂಡರು ಸೇರಿ ಇವ್ನ ಅಮೀನ್ ಮುಕ್ತಾರದು ನಾವೇನ್ ದನಿ ಎತ್ತಿದ್ವಲ್ಲ ಅವರು ಅಲ್ಲಿ ನನ್ನ ವಿರುದ್ಧ ಅದು ಸಂಘಟನೆದವರು ಅಮೀನ್ ಮುಕ್ತಾರ ಕರ್ಮಶಿಯನ್ನು ಬರ್ ಅಲ್ಲಿ ಕೆಲವು ಕಾರ್ಪೊರೇಟರ್ ಕಳಿಸಿದವರು ಇದೇ ವಯದಲ್ಲಿ ಇನ್ನೊಬ್ಬರು ಇದ್ದಾರೆ ನಾಯಕರು ಅವ್ರ ಹೆಸರು ಪ್ರಸ್ತಾನ ತರ್ತೀನಿ ನಾನು ಹೋಗಿ ಕೃಷ್ಣ ರೆಡ್ಡಿ ಅವರ ವಿರುದ್ಧ ಧಿಕ್ಕಾರ ಹೊಡೀರಿ ಅಂತ ಹೇಳ್ತಾರೆ ನಾನೀಗ ಮೇಲೆ ಡಿಫಾರ್ಮೇಶನ್ ಆಗ್ತಾ ಇದ್ದೀನಿ ನಾ ಯಾವ್ದು ಕಳತನ್ ಮಾಡಿಲ್ಲ ನಾನು ಯಾವದ್ ಚೋರಲ್ಲ